ತಮ್ಮ ಸ್ವಾರ್ಥಕ್ಕಾಗಿ ಅಲ್ಲದೆ ಪರಚಿಂತ ಲೋಕದ ಚಿಂತನೆ ಮಾಡ್ತಿದ್ರು ಅವರು. ಈ ಕಲಿಯುಗದಲ್ಲಿ ಪರಮಾತ್ಮನ ಅವತಾರವಿಲ್ಲ. ವಿಶೇಷವಾಗಿ ಯಜ್ಞ ಹೋಮ ಹವನಾದಿಗಳು ಮಾಡಲಿಕ್ಕೆ ಅವಕಾಶ ಇಲ್ಲ. ಆಗಿನ ಕಾಲದಲ್ಲಿ ಮೊದಲು ದೊಡ್ಡ ದೊಡ್ಡ ರಾಜರಲ್ಲಿ ಸಹಕಾರ ಮಾಡಿ ಮಾಡಿಸ್ತಾ ಇದ್ರು. ಈಗ ಇಲ್ಲ ಅಂತ ಮಾನವನ ಉದ್ಧಾರವಾಗತಕ್ಕಂಥ ಬಗೆ ಏನು? ಯಜ್ಞ ಯಾಗಾದಿಗಳು ಮಾಡುವುದರಿಂದ ಲೋಕ ಪವಿತ್ರ ಆಗ್ತದೆ. ಏನು ಎಲ್ಲ ಪಂಚಭೂತಗಳು ಸರಿಯಾಗಿ ಕೆಲಸ ಮಾಡ್ತವೆ. ಸಕಾಲಕ್ಕೆ ಮಳೆ ಬೀಳುವುದು, ಯಾವ ಕಾಲಕ್ಕದು ತನ್ನ ತನ್ನ ಸ್ಥಾನ ತನ್ನ ಕಕ್ಷೆಯಲ್ಲಿ ತಪ್ಪದೇ ಕೆಲಸ ಮಾಡೋದು ಎಲ್ಲ ಅಸ್ತವ್ಯಸ್ತ ಆಗ್ತದೆ. ಕಲಿಯುಗದಲ್ಲಿ ಆಗ್ತಕ್ಕಂಥ ಬಗೆ ಏನು, ಜನರು ಉದ್ಧಾರ ಆಗ್ತಕ್ಕಂಥ ಮೋಕ್ಷ ಪಡ್ತಕ್ಕಂಥ ಸಾಧನೆ ಯಾವುದು, ಯಾವ ಮಾ ಸಾಧನೆ ಮಾಡಿದ್ರೆ ಜನ ಸರಿ ಹೋಗ್ತದೆ ಅಂತೇಳಿ ಚಿಂತನೆ ಮಾಡ್ತಿದ್ರಂತ ಸಾಧು. ಮಾಡುವ ಕಾಲಕ್ಕೆ ಬ್ರಹ್ಮದೇವನ ಪ್ರತ್ಯಕ್ಷ ಆಗಿ ಪ್ರತ್ಯಕ್ಷ ಏನ್ರಿ ನೀವೇನಪ್ಪ ಸ್ವಾಮಿಗಳು ಏನು ಆಗ್ಲಕತ್ತೆ ಚಿಂತೆ ಮಾಡ್ತಿದ್ರೆ ಅಂದ್ರೆ, ಹೌದ್ರಿ, ಮತ್ತೆ ಈ ಕಲಿಯುಗದಲ್ಲಿ ಬಹಳ ಕಷ್ಟ ಇದೆ, ಮಾನವರು ಉದ್ಧಾರ ಆಗ್ತಕ್ಕಂಥ ಬಗೆ ಏನು, ಯಾವ ಸಾಧನೆ ಅಂತ ಮುಖ್ಯ ಅಂದ್ರೆ, ನೀವು ಚಿಂತನೆ ಮಾಡುವ ನೀವು ನೀವು ಚಿಂತೆ ಮಾಡಬೇಕಂತ ಕೆಲಸ ಇಲ್ಲ. ಈ ಕಲಿಯುಗಕ್ಕೆ ನಾನು ಒಂದು ವರ ಕೊಟ್ಟಿದ್ದೇನೆ, ಅದೆಂತ ವರ? ಕಲವು ನಾಮ ಸಂಕೀರ್ತನಾತು. ಬರೇ ಕಲಿಯುಗದಲ್ಲಿರ್ತಕ್ಕಂಥ ನಾವೆಲ್ಲ ಪರಮಾತ್ಮನ ನಾಮ ಸಂಕೀರ್ತನೆ ಮಾಡುವುದರಿಂದಲೇ ಮೋಕ್ಷ ಹೊಂದಬಹುದು. ಅಷ್ಟು ವರ ಕೊಟ್ಟಿದ್ದೇನೆ ನಾನು, ಚಿಂತೆ ಮಾಡಬೇಡ ನೋಡ್ರಿ. ಕಲವು ನಾಮ ಸಂಕೀರ್ತನಾತು. ಈ ಕಲಿಯುಗದಲ್ಲಿ ಬರೀ ನಾವು ಪರಮಾತ್ಮನ ನಾಮ ಸಂಕೀರ್ತನೆ ಮಾಡುವುದರಿಂದಲೇ ನಾವು ಉದ್ಧಾರ ಆಗ್ಬಹುದು. ಅದೆಂತ ಪ್ರಭಾವ ನಾಮ ಸಂಕೀರ್ತನೆಗೆ, ಪರಮಾತ್ಮನ ಜಪಕ್ಕೆ ಏನು ಎಂತ ಲಾಭ ಇದೆ, ಎಂತ ಶಕ್ತಿ ಇದೆ ಅಂದ್ರೆ, ಪ್ರಹ್ಲಾದ ಹೇಳ್ತಾರೆ ನೋಡ್ರಿ, ಅಲ್ಲೋಗಿ ಇಟ್ಟಿದ್ದು ಹುಡುಗ ನೀನು ಅವರಪ್ಪ, ಇಲ್ಲಿ ಬೆಂಕಿ ಹಾಕಿದ್ರೆ ಸಾಯ್ ಸುಳ್ಳಿಲ್ಲ, ನೀರಿನಾಗ ಹಾಕಿದ್ರೆ ಸಾಯಲಿಲ್ಲ, ಆಯಿಂದ ತುಳಿಸಿದ್ರು ಕೂಡ ಸಾಯಲಿಲ್ಲ, ಗುಡ್ಡದ ಮೇಲಿಂದ ಕೆಳಗಾಕಿದ್ರು ಸಾಯಲಿಲ್ಲ ಅಂತ ಕೇಳಿದ್ರೆ, ಜಪದ ಮಹಿಮೆ ನಾಮ ಭಗವಂತ ನಾಮ ಜಪದ ಮಹಿಮೆ ಅಂತ ಹೇಳ್ತಾನೆ ಅಲ್ಲ. ನಾಮ ಜಪತಾಂ ಕುತೋ ಭಯಂ, ತಂದೆಗೆ ಉತ್ತರ ಕೊಡ್ತಾನ್ರಿ, ನಾಮ ಜಪತಾಂ ಕುತೋ ಭಯಂ ಸರ್ವತಾಪ ಶಮನೈಕ ಭೇಷಜಂ ಪಶ್ಯ ತಾತ ಮಮಗಾತ್ರ ಸನ್ನಿಧವು ಪಾವಕೋಪಿ ಸಲಿಲಾಯತೆ. ಏನಂತಂದ್ರೆ ನಾಮ ಜಪತಾಂ ಕುತೋ ಭಯಂ, ನಾಮ ಜಪ ಏನು ಮಾಡ್ತೀವಿ, ನಾಮದ ಭಗವಂತನ ನಾಮ ಜಪ ಯಾರು ಮಾಡ್ತಾರ ಅವ್ರಿಗೆ ಭಯ ಎಲ್ಲಿದೆ? ಕುತೋ ನಾಮ ಜಪತಾಂ ಕುತೋ ಭಯಂ ಪಶ್ಯ ತಾತ, ನೋಡಪ್ಪ ಅಪ್ಪ, ಮಮ ಗಾತ್ರ ಸನ್ನಿಧವು, ನನ್ನ ಶರೀರ ಅಕ್ಕೆ ಬೆಂಕಿ ತಗಿಲಿದರೆ ಮಮ ಗಾತ್ರ ಸನ್ನಿಧವು ಪಾವಕೋಪಿ ಸಲಿಲಾಯತೆ, ಬೆಂಕಿ ಕೂಡ ನೀರಾಗಿ ಬಿಡ್ತದೆ ನನ್ನ ಮುಟ್ಟಿದ್ರೆ. ಯಾವ ಪ್ರಭಾವದಿಂದ? ನಾಮ ಜಪದ ಪ್ರಭಾವದಿಂದ. ಅಂತ ವರ ಕೊಟ್ಟಿದ್ದೇನೆ ಕಲಿಯುಗಕ್ಕೆ, ನೀವು ಚಿಂತೆ ಮಾಡ್ಬೇಕಂತ ಹೇಳಿದ್ರು.
ಅವಾಗ ಅವ್ರಿಗೆ ಇಷ್ಟ ಆನಂದ ಆಯ್ತು ನೋಡ್ರಿ. ಯಾರಿಗೆ? ಋಷಿಮುನಿಗಳು ಬಹಳ ಸಂತೋಷ ಆಯ್ತು. ಆ ಸಂತೋಷ ತಾಳಲಾರ್ದ ಕುಣಿದಾಡ್ಲಿಕ್ಕೆ ನರ್ತನ ಮಾಡಿದ್ರು, ಡ್ಯಾನ್ಸ್. ಆನಂದವೇ ಆನಂದ, ಆನಂದವೇ ಆನಂದ. ಬ್ರಹ್ಮದೇವರು ವರ ಕೊಟ್ಟು ಹೋದ್ರು, ಇವರಿಗೆ ವಿಚಿತ್ರ ಸಂತೋಷ ಆಯ್ತು, ಆನಂದ ಆಯ್ತು. ಆನಂದಕ್ಕೆ ತಡಿಲಾರದೆ ಹೆಚ್ಚಾಗಿ ರೌಂಡ್ ಚಪ್ಪಾಳಿ ತಟ್ಟ ನರ್ತನ ಮಾಡ್ತಿದ್ರಂತ್ರೆ. ಮಾಡೋ ಕಾಲಕ್ಕ ಆ ಸಮಯದಲ್ಲಿ ಅಲ್ಲಿ ನಾರದ ಮುನಿಗಳು ಬಂದರು. ಅವ್ರು ನೋಡಿದ್ರು, ಏನ್ರಿ ಈ ತರ ನೀವೇನು ಎಲ್ಲ ಕುಣಿದಾಡಿ ಕುಣಿದಾಡ್ಲಕತ್ತಿದ್ರಲ್ಲ, ಚಪ್ಪಾಳೆ ಬಾರಿಸ್ಕೊಂತ ಏನು ಸಂತೋಷ ನಿಮ್ದು ಯಾಕೆ ಅಂತ ಕೇಳಿದ್ರೆ, ಅವರು ಸಂತೋಷ ಮತ್ತೆ ಹೇಳಿದ್ರ ನಾರದಂಗೆ, ನಾರದ ಮುನಿಗಳೇ, ಇದೀಗ ನಾವು ಈ ಸಮಾಜಕ್ಕಾಗಿ ಲೋಕಕ್ಕಾಗಿ ಚಿಂತೆ ಮಾಡ್ತಿದ್ರೆ ಬ್ರಹ್ಮದೇವರು ಬಂದು ಚಿಂತೆ ಮಾಡಬೇಡ್ರಿ, ಕಲಿಯುಗಕ್ಕೆ ನಾಮದ ಜಪ ಮಾಡುವುದರಿಂದಲೇ ಉದ್ಧಾರ ಆಗ್ತಕ್ಕಂಥ ವರ ಕೊಟ್ಟಿದ್ದೇನಂತ ಬ್ರಹ್ಮದೇವರು ನಮ್ಗೆ ಆಶ್ವಾಸನೆ ಕೊಟ್ಟು ಹೋದ್ರು. ಅದಕ್ಕೆ ಸಂತೋಷ ಆಗ್ತದೆ, ಆಗಿದೆ, ನಮಗೆ ಖುಷಿ ಆಗಿದೆ, ನಾವು ಅದಕ್ಕೆ ಡ್ಯಾನ್ಸ್ ಮಾಡಿ ನರ್ತನ ಮಾಡ್ತೀವಿ ಅಂತಂದ್ರು. ಹಾ ಹಾಗೇನಂತೇಳಿ ನಾರದರು ಕೂಡ ತನ್ನ ಎಲ್ಲ ಮೇಲಿದ್ದ ಬಟ್ಟೆಯಲ್ಲಿ ಬಿಚ್ಚಿ ಹಾಕಿ, ಲಂಗೋಟಿ ಬಿಚ್ಚಿ ತಂಬೂರಲ್ಲಿಟ್ಟು, ದಿಗಂಬರ ಮೇಲೆ ಬಟ್ಟೆ ಇಲ್ಲ, ಎಲ್ಲ ಬಿಚ್ಚಿಟ್ಟು ಇವರು ಆಯ್ತಾ ಅವ್ರ ಸರಿ ಕುಣ್ಲಿಕ್ಕೆ ಹಚ್ಚಿದ, ಡ್ಯಾನ್ಸ್ ಮಾಡ್ಲಿಕ್ಕೆ ಹಚ್ಚಿದ. ಅವ್ರದ್ದು ಬೇರೆ ಇತ್ತಂದು ಬೇರೆ, ಅವರೆಲ್ಲ ಮೈ ಮೇಲೆ ಬಟ್ಟೆ ಇತ್ತು, ಇವ್ರ ಮೈ ಮೇಲೆ ಬಟ್ಟೆ ಇಲ್ಲ. ನಾರದರಿಗೆ ಎಲ್ಲ ತೆಗೆದ, ಚಡ್ಡಿ ತೆಗೆದ, ಲಂಗೋಟಿ ಮತ್ತೆ ಮೈ ವಸ್ತ್ರ ತೆಗೆದ, ತಂಬೂರಲ್ಲಿಟ್ಟ, ಬರೇ ದಿಗಂಬರಾಗಿ ಡ್ಯಾನ್ಸ್ ಮಾಡ್ತಿದ್ದ. ಯಾವ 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 ರೀತಿ ಅಂದ್ರೆ, ಎಡಗೈಯಿಂದ ಮರ್ಮಸ್ಥಾನವನ್ನು ಮುಚ್ಚಿಕೊ ಹಿಡ್ಕೊಂಡು, ಬಲಗೈಯಿಂದ ಬಾಯಿ ಮುಚ್ಚಿಕೊಂಡು, ಇದನ್ನ ಡ್ಯಾನ್ಸ್ ನಾರದ ಮಹರ್ಷಿ. ಇದು ವಿಚಿತ್ರ. ಅವ್ರೇನ್ ಆನಂದವಾಗಿ ಚಪ್ಪಾಳೆ ಬಾರಿಸ್ತಾ ಕುಣ್ತಿದ್ರು, ಇವ್ರು ಏನ್ ಮಾಡಿದ್ರು, ಎಡಗೈಯಿಂದ ಮರ್ಮಸ್ಥಾನ, ಮರ್ಮಸ್ಥಾನ ಅಂದ್ರೆ ಅರ್ಥ ಆಯ್ತಲ್ಲ, ಎಡಗೈಯಿಂದ ಮರ್ಮಸ್ಥಾನ ಮುಚ್ಚಿ ಬಲಗೈಯಿಂದ ಬಾಯಿ ಮುಚ್ಚಿಕೊಂಡು ಈಗ ಕುಳಿತಿದ್ರು. ಅವ್ರು ನೋಡಿದ್ರು, ಏನು ನಾರದು ನಿಮಗೇನು ತಲೆ ಕೆಟ್ಟಿದೆ, ಮೆಂಟಲ್ ಆಗಿದೆ ನಿಮಗೇನಾರ, ಏನು ವಿಚಿತ್ರ ಬರ್ತನೆ, ಬಟ್ಟೆಲ್ಲ ತೆಗೆದಾಕಿ ದಿಗಂಬರವಾಗಿ ಕುಣಿತೀರಲ್ಲ, ಏನು ನಮಗೆ ಅರ್ಥ ಆಗೋದು, ಇಂಥ ಉತ್ಸಾಹ ನಿಮ್ಗ ಏನಿದ್ರ ಅರ್ಥ ಹೇಳ್ರಿ ಅಂತಂದಾಗ, ನೋಡ್ರಿ ಮುನಿಗಳೇ, ಸುಮ್ಮನೆ ಧ್ಯಾನ ಮಾಡಿದ್ರೆ ಜಪ ಮಾಡಿದ್ರಲ್ಲ, ಏನು ಬಂದ್ ಮಾಡ್ಬೇಕು? ಕಚ್ಚಿ ಕೈ ಬಾಯಿ, ಕಚ್ಚಿ ಕೈ ಬಾಯಿಗಳು ಹಿಚ್ಚೆಗೆ ಇರುತ್ತಿರೆ ಅಚ್ಯುತನಪ್ಪ ಅಜನಪ್ಪ ಲೋಕದವರು ನಿಶ್ಚಿಂತನಪ್ಪ ಸರ್ವಜ್ಞ ಅಂತ. ಅಂದ್ರೆ ಸರ್ವಜ್ಞ ಅವಾಗಿದ್ದನೇನು ಯಾಕಿಲ್ಲ ಅಂತ ಕೇಳ್ಬೋದು, ಮಾತು ಬೇಕಾಗಿದೆ ನನಗೆ. ಅದಕ್ಕ ಕಚ್ಚೆಂದ್ರೆ ಮರ್ಮಸ್ಥಾನ, ಬಾಯಿ ಕೈಗಳು, ವಾಣಿ ಪಾಣಿ ಮಾಣಿ, ವಾಣಿ ಪಾಣಿ ಮೂರು ಕಟ್ಟಿದವ ಶ್ರೇಷ್ಠನಪ್ಪನು, ವಾಣಿ ಪಾಣಿ ಮೂರು ಬಿಚ್ಚಿದವ ಭ್ರಷ್ಟನಪ್ಪನು. ಬರೇ ಜಪದಿಂದ ಸಾರ್ಥಕ ಆಗಿದಲ್ಲ. ಇವೆಲ್ಲ ಮರ್ಮಸ್ಥಾನಗಳನ್ನು ಈ ಈ ರೀತಿ ತನ್ನ ಕೈಗಳನ್ನು, ಬಾಯಿಯನ್ನು, ಮರ್ಮಸ್ಥಾನವನ್ನು ತನ್ನ ಅಂದ್ರೆ ಮುಚ್ಚಂದ್ರೆ ಏನು, ತನ್ನ ಸ್ವಾಧೀನದಲ್ಲಿ ತನ್ನ ಆಧೀನದಲ್ಲಿ ಇಟ್ಟುಕೊಂಡು ಪರಮಾತ್ಮನ ನಾಮ ಸ್ಮರಣೆ ಮಾಡಿದ್ರೆ ಪರಮಾತ್ಮನು ತಪ್ಪದೆ ನಿಮ್ಗೆ ಒಲಿತಾನೆ.
ಇವು ಎಲ್ಲಿ ಬೇಕಲ್ಲಿ ಬಿಟ್ಟು ಅವು ತಡಿಲಾರ್ದೆ ಈಗ ಕೆಳಗಿರ್ತಕ್ಕಂಥ ನೆಲ ಬಂದ್ ಮಾಡಿದ್ರೆ ಮೇಲೆ ಟ್ಯಾಂಕಿಗೆ ಇರ್ತಾವ ನೀರು. ಈ ಕುಲ್ಲ ಬಿಟ್ಟು ಟ್ಯಾಂಕ್ ಹೆಂಗ್ ಹೋಗ್ತಾವ? ಅದ ಅದರಂತೆ ನಮ್ಮ ಇಂದ್ರಿಯಗಳು ಕೆಳಮುಖವಾಗಿರ್ತವೆ. ಪರಾಂಚಿಕಾನಿ ವ್ಯತೃಣತ್ತು ಸ್ವಯಂಭೂ, ಕಠೋಪನಿಷತ್ತು ಹೇಳ್ತಾನೆ ನೋಡಿ. ಪರಾಂಚಿಕಾನಿ ವ್ಯತೃಣತ್ತು ಸ್ವಯಂಭೂ ತಸ್ಮಾತ್ ಪರಾಂಗ್ ಪಶ್ಯತಿ ನಾಂತರಾತ್ಮ. ಪರಮಾತ್ಮನು ಇಂದ್ರಿಯಗಳನ್ನು ಸ್ವಾಭಾವಿಕವಾಗಿ ಬಹಿರ್ಮುಖವಾಗಿ ಸೃಷ್ಟಿ ಮಾಡಿದ್ದಾನೆ. ಬಹಿರ್ಮುಖ ಸ್ವಾಭಾವಿಕ ಏನು? ನೀರು ಚೆಲ್ಲಿದ್ರೆ, ಕೆಳಗೆ ಚೆಲ್ಲಿದ್ರೆ ಕಟ್ಟೇರಿ ಬರ್ತವೆ ನಾವು ಎಕ್ಕಡೆ ಹೋಗ್ತಾವ? ಸ್ವಾಭಾವಿಕ ಅದು ಪ್ರಕೃತಿ ನಿಯಮ. ಬೆಂಕಿ ಒಂದು ಕಟ್ಟಿಗೆ ಬೆಂಕಿ ಹಚ್ಚಿ ಕೆಳಗೆ ಒತ್ತಿದ್ರೆ ಮೇಲೆ ಮುಖ ಬರ್ತಾ ಹೊರತು ಕೆಳಗೆ ಬರಂಗಿಲ್ಲ. ಇದು ನಿಯಮದ. ಅದಕ್ಕೆ ಅವನು ಸ್ವಯಂಭೂ ಅಂದ್ರೆ ಬ್ರಹ್ಮ ನಮ್ಮ ಇಂದ್ರಿಯಗಳನ್ನು ಸ್ವಾಭಾವಿಕವಾಗಿ ಹುಟ್ಟುತ್ತಲೇ, ಕಣ್ಣು ತೆರೀತಲೇ ಹೊರಗೆ ಹೋಗತಕ್ಕಂಥ ಸ್ವಾಭಾವಿಕ ಇಂದ್ರಿಯಗಳಿಗೆ ಅವು ತಪ್ಪಲ್ಲ, ಸೃಷ್ಟಿಯಂಗಾಗಿದೆ. ಅವಾಗ ಪರಾಂಚಿಕಾನಿ ವ್ಯತೃಣತ್ತು ಸ್ವಯಂಭೂ, ಆದ್ದರಿಂದ ತಸ್ಮಾತ್ ಪರಾಂಗ್ ಪಶ್ಯತೆ ನ ಅಂತರಾತ್ಮ, ಹೊರಗೆ ಹೋಗ್ತೇವೆ ಹೊರತು ಅವು ಒಳಗೆ ಅಂತರಕ್ಕೆ ಬರುವುದಿಲ್ಲ. ಆ ಸೃಷ್ಟಿ ನಿಯಮದದು. ಅದಕ್ಕಾಗಿ ಕಚ್ಚಿದ್ದೀರ ಪ್ರತ್ಯೇಗಾತ್ಮಾನಮೇಕ್ಷತ್ ಆವೃತ್ತ ಚಕ್ಷು ಅಮೃತತ್ವಿಚ್ಚನ್. ಯಾವನ ಒಬ್ಬ ಧೀರನು ಕಚ್ಚಿತ್ ಧೀರ ಕಚ್ಚಿದ್ದೀರ ಪ್ರತ್ಯಗಾತ್ಮಾನಮೇಕ್ಷತ್, ಒಬ್ಬ ಯಾವನೊಬ್ಬ ಧೀರನು ಪ್ರತ್ಯಗಾತ್ಮನನ್ನು ಈಕ್ಷಿತ್ತು ನೋಡ್ಲಿಕ್ಕೆ, ಪ್ರತ್ಯಗಾತ್ಮನನ್ನು ನೋಡಿ ದರ್ಶನ ಮಾಡಿ ಆವೃತ್ತ ಚಕ್ಷು ಅಮೃತತ್ವ ಮಿಚ್ಚನ್, ಯಾವನಿಗೆ ಅಮೃತತ್ವವನ್ನು ಹೊಂದಬೇಕು. ಅಮೃತತ್ವ ಅಂದ್ರೆ ಮರಣ ಗೆಲ್ಲದ ಸ್ಥಿತಿ, ಮರಣವನ್ನು ಗೆಲ್ಲುವುದು. ಯಾವನಿಗೆ ಮರಣವನ್ನು ಗೆಲ್ಲಬೇಕು ಅಂತಕ್ಕಂಥ ಅಮೃತತ್ವವನ್ನು ಹೊಂದಬೇಕಂತ ಅಪೇಕ್ಷೆ ಯಾವನಿಗಿದೋ, ಯಾವ ಇದ್ದವನೋ ಅವನು ತನ್ನ ಇಂದ್ರಿಯಗಳನ್ನು ಒಳಗಡೆ ತಿರುಗಿಸಿ ಸತ್ಯವನ್ನು ಧಾರಣ ಮಾಡಿಕೊಂಡು ಅದನ್ನು ಅನುಭವಿಸಿ ಪರಮಾತ್ಮನ ಸಾನ್ನಿಧ್ಯಕ್ಕೆ ಸೇರ್ತಕ್ಕಂಥ ಶಕ್ತಿ ಯಾವನಿಗೆ ಒಬ್ಬರಿಗೆ ಮಾತ್ರ. ಅದಕ್ಕಾಗಿ ನಮ್ಮ ಇಂದ್ರಿಯಗಳ ಬಹಿರ್ಮುಖ ಹರಿತವಲ್ಲ, ಆ ಇಂದ್ರಿಯಗಳ ದಮನ ಮಾಡುವ ಸಾಧನಗಳಲ್ಲಿ ಭಜನೆ ಮೊಟ್ಟ ಮೊಟ್ಟದ. ನವವಿಧ ಭಕ್ತಿಗಳಲ್ಲಿ ಇದೊಂದು ನಿಯಮ. ಅದಕ್ಕಾಗಿ ತಾವೆಲ್ಲರೂ ಕೈಕೊಂಡಂತ ಈ ಪರಮಾತ್ಮ ನಾಮಸ್ಮರಣೆಯ ಒಂದು ಕಾರ್ಯ ಬಹಳ ಸಂತೋಷದಾಯಕವಾದ್ದು, ಪರಮಾತ್ಮನಿಗೆ ಒಪ್ಪಿಗೆ ಆಗ್ತಕ್ಕಂಥ ಕೆಲಸ. ಆದ್ರೆ ಯಾವ ರೀತಿ ಮಾಡಬೇಕು? ಅಲ್ಲಿ ಮಾಡುದು ನಿಜ, ಮಾಡಿದ್ರೆ ಲಾಭದ. ಯಾವ ರೀತಿ ಮಾಡಬೇಕು? ನಾರದರು ಏನೇ ಹೇಳಿಕೊಟ್ರು ಯಾವ ರೀತಿ ಆ ರೀತಿ ಮಾಡಬೇಕು ಭಜನೆ. ಆ ರೀತಿ ಮಾಡಿದಾಗ ತಪ್ಪದೆ ಆ ರೀತಿ ಯಾರು ಭಜನೆ ಮಾಡ್ತಾರ ಅಂತವರನ್ನು ನೋಡ್ಲಿಕ್ಕೆ ಭಗವಂತ ಬರ್ತಾನಂತ. ನಾವಾಗಿ ಎಲ್ಲಿ ಹೋಗ್ಬೇಕಾಗಿಲ್ಲ ಅಂತ ಶಾಸ್ತ್ರ. ಅದಕ್ಕ ಭಾಗವತದಲ್ಲಿ ಒಂದು ಮಾತಾಡ್ತಾನೆ ನೋಡ್ರಿ, ಉದ್ಧವ ಕೇಳ್ತಾನೆ ಪರಮಾತ್ಮನನ್ನ, ಎಲ್ಲಿಗೆ ಹೋಗಿದ್ದಪ್ಪ ನೀನು ಬಂದಾಗಿದ್ದಿಲ್ಲ ಅಂದ್ರೆ ಹ್ಮ್ ಅವ್ರು ಹೇಳಿದ್ರು, ಭಕ್ತರ ದರ್ಶನಕ್ಕೆ ನಾವು ಹೋಗಿದ್ದೇವೆ. ಎಂತ ಭಕ್ತರವರು, ಯಾರ ದರ್ಶನ? ನೀನೇ ಪ್ರತಿಯೊಬ್ಬನು ಎಂತ ಭಕ್ತ ನಿನ್ನಲ್ಲಿ ಬರ್ತಾನೆ. ನಾವೆಲ್ಲ ನಾರದರಾಗ್ಲಿ ಯಾರ್ಯಾರು ಪೈ ದರ್ಶನಕ್ಕೆ ಅಲ್ಲಿಗೆ ಹೋಗ್ತಾರ, ನೀನೇ ಅವನು ನೋಡ್ಲಿಕ್ಕೆ ಹೋತಿ ಅಂದ್ರೆ ಅವನು ಎಂತವ್ ನಿಲ್ಬೇಕಂತ ಕೇಳಿದಾಗ ಉದ್ಧವನಿಗೆ ಪರಮಾತ್ಮ ಹೇಳ್ತಾನೆ ಭಾಗವತದಲ್ಲಿ, ನಿರಪೇಕ್ಷಂ ಮುನಿಂ ಶಾಂತಂ ನಿರ್ವೈರಂ ಸಮದರ್ಶನಂ ಅನುರುಜಾಮ್ಯಹಂ ನಿತ್ಯಂ ಪೂಯೇತ್ ತ್ವದ ಅಂಗ್ರಿರೇಣುವಿಹಿ. ಎಂತ ಮಾತು ಈ ಮಾತು ಕೇಳಿದ್ರೆ ನಾಚಿಕೆ ಬರ್ತಾನೆ ನಮಗ. ನಾವ್ ಏನ್ ಮಾಡ್ತಿದ್ದೀವಿ ಅನ್ಸ್ತದೆ ನಮ್ಮ ಜೀವನದ ಮೇಲೆ ನಮ್ಗೆ ಅಸಹ್ಯ ಆಗ್ತದೆ. ಪರಮಾತ್ಮ ದರ್ಶನಕ್ಕೆ ಬರ್ತಾನಂತ ಯಾರು? ನಿರಪೇಕ್ಷಂ. ನಾವಲ್ಲಿ ಏನು ಅಪೇಕ್ಷೆ ಮಾಡ್ತೇವೆ ಭಜನೆ? ನನಗೆ ಮಗ ಹುಟ್ಲಿ, ನನ್ನ ಹೊಲ ಬೆಳಿಲಿ, ಇನ್ನೊಂದು ಪ್ಲಾಟ್ ನಂದಾಗಲಿ, ಪಕ್ಕದ ನನಗೆ ಆಗಲಿ, ಕೋರ್ಟ್ನಾಗ ನಂದಿ ನಾನು ಗೆಲ್ಲಬೇಕು, ಗಂಡ ಮಗ ಆಗಲಿ ಹೆಣ್ಣು ಮಗ ಆಗ ಹುಟ್ಲಿ ನನ್ಗ, ಇಲ್ಲ ಫಲಾಪೇಕ್ಷೆ ಇದು ಅಲ್ಲ. ಯಾವ ನಿರಪೇಕ್ಷ ಆಗ್ಬೇಕು, ಆಪೇಕ್ಷೆ ಇಲ್ಲದಂತೆ ಮಾಡಬೇಕು ಪರಮಾತ್ಮನ ಭಜನೆ ಮಾಡಿದರೆ. ಯಾವನಿಗೆ ಆಪೇಕ್ಷೆ ಇಲ್ಲ, ಅದಕ್ಕೆ ಆಪೇಕ್ಷೆ ಇದ್ದವರಿಗೆ ಅದು ಮತ್ತಷ್ಟು ದೂರ ಆಗ್ತದೆ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭೂ ಮಾತೆ ಸಂಗೋಸ್ತು ಕರ್ಮಣೆ. ಗೀತೆಯಲ್ಲಿ ಪ್ರಮಾಣಿದರೆ. ಗೀತೆ ಅಂದ್ರೆ ಏನು? ಗೀತಾ ಅಂದ್ರೆ ಏನ್ರಿ? ಮಾತೆಯ ಸಮಾನ ದೇವರಿಲ್ಲ, ಗೀತೆಯ ಸಮಾನ ಗ್ರಂಥವಿಲ್ಲ. ಕರ್ಮಣ್ಯೇವಾಧಿಕಾರಸ್ಥೆ. ನಾವು ಭಜನೆ ಮಾಡ್ತೀವಿ ಅಂದ್ರೆ ಒಂದು ವಾರ ಐದು ತನಕ ದಿನ ಭಜನೆ ಮಾಡ್ತೀವಿ, ನನಗೆ ಏನಾರು ಆಗಲಿ ಲಾಭ ಆಗಲಿ ಅಂತ ಒಳಗಿಟ್ಕೊಳ್ತೀವಲ್ಲ, ಇದು ತಪ್ಪು ಅಂತ ಭಗವಂತನ. ನೀನು ಮಾಡದ ಮಾಡದೆ ಕೊಡೋದು ಕೊಡ ತಾನೇ ಬರ್ತದೆ ನಿನ್ನ ತಲೆಗೆ. ಇರಲಿ, ಇದು ನಿರಪೇಕ್ಷ. ನಿರಪೇಕ್ಷ ಅಂದ್ರೆ ಆಪೇಕ್ಷೆ ಇಲ್ಲದ್ದು. ಅಷ್ಟೇಕೆ ಪರಮಾತ್ಮನ ಶ್ರೀಮನ್ನಾರಾಯಣನು ಪ್ರಹ್ಲಾದನಿಗೆ ಪ್ರತ್ಯಕ್ಷವಾಗಿ ನೀನು ಏನು ಬೇಡ್ತಪ್ಪ ಬೇಡಂದ್ರೆ ಇನ್ನೊಮ್ಮೆ ಏನು ಬೇಡಲಾರ್ದದ್ದು ಬುದ್ಧಿಯನ್ನು ಕೊಡಂತ ಕೇಳಿದ್ದಾರೆ ನಮ್ಮ ಭಾರತ ಭೂಮಿ ಅಂತದ್ದು ಭಕ್ತರು. ಏನ್ ಕೇಳಿದ್ರಿ? ಏನು ಬೇಡಂದ. ಇಂತಹ ಪರಮಾತ್ಮನೇ ಸಕಲ ಬ್ರಹ್ಮಾಂಡಗಳನ್ನು ಹೃದಯದಲ್ಲಿ ಧಾರಣ ಮಾಡ್ತಕ್ಕಂಥ ನಾನು ಏನಾದ್ರೂ ಕೇಳಂದಾಗ ನೀನು ಕೇಳಿದಲ್ಲಂದ್ರೆ ನನಗೆ ಅವಮಾನ ಅಂದೇನಪ್ಪ, ಏನಾದ್ರೂ ಬೇಡ ಅಂತಂದಾಗ, ಆದ್ರೆ ಸ್ವಾಮಿ ನಿನ್ನ ಮಾತಿಗೆ ಬೇಡಲಿದ್ರೆ ತಪ್ಪು ತಪ್ಪದೆ ಬೇಡ್ತೀನಿ, ಏನಂದ್ರೆ ಇನ್ನೊಮ್ಮೆ ಏನು ಬೇಡಲಾರ್ದಂತ ಬುದ್ಧಿ ಕೊಡಂತ. ಯಾಲೆಲ್ಲಿ? ಇದೇ ನಮ್ಮ ಭಾರತ ಭೂಮಿ ಅಂತವ್ರು ಹುಟ್ಟಿದ್ದ ಭೂಮಿಯಲ್ಲಿ. ಅದಕ್ಕಾಗಿ ಅದು ನಿರಪೇಕ್ಷೆ. ಏನಾದ್ರೂ ಕೊಟ್ರೆ ಯಾವತ್ತಿಗೂ ಮನುಷ್ಯರ ಕೈ ಹೆಂಗಿರ್ಬೇಕಂದ್ರೆ ಹಿಂಗ್ ಬೇಡ, ಹಿಂಗಿರ್ಬೇಕಂದ್ರೆ.
ಹಿಂಗೆ ಬ್ಯಾಡಂತಾರೆ ಪರಮಾತ್ಮ. ಅದು ನಿರಪೇಕ್ಷತ್ವ. ನಿರಪೇಕ್ಷ. ಇನ್ನೊಬ್ರು ಯಾರು? ಮುನಿ. ಮುನಿ ಅಂದ್ರೆ ಯಾರು? ನಾವು ನೋಡ್ತೇವೆ ಮುನಿಗಳನ್ನ. ಮುನಿಯಪ್ಪ, ಮುನಿಸ್ವಾಮಿ, ಮುನಿಗಳ ಅಂತ ಹೆಸರಿಟ್ಕೊಂಡ್ರೆ ಆಯ್ತಲ್ಲ. ಇವರು ಮುನಿಗಳಲ್ಲ. ಏನಾದ್ರೂ ಬೆಳೆಸಿದವರು ಮುನಿ ಅಲ್ಲ. ಗಡ್ಡೆ ಗೆಣಸು ತಿಂದು ಅಳಿವಾಗಿದ್ದು ಗುಟ್ಟದ ಸೇರಿ ತಿಂದ ಅವರು ಅವರು ತಪ್ಪಂತಲ್ಲ. ವಾಸ್ತವವಾದ ಮುನಿ ಭಗವಂತನ ಯಾರು ಹೇಳ ಅವನೇ ಮುನಿ. ಏನಂದನ್ರಿ? ವೀತ ರಾಗ ಭಯ ಕ್ರೋಧ ಸ್ಥಿತ ಧೀರ್ ಮುನಿರುಚ್ಯತೆ. ಯಾರ್ಯಾರು ಬೇಕ್ರಿ ಮುನಿ? ವೀತ ರಾಗ ಭಯ ಕ್ರೋಧ, ಭಯ ಕ್ರೋಧ ರಾಗ ವೀತ. ವೀತ ಅಂದ್ರೆ ಗೆದ್ದವನು, ದಾಟಿದವನು, ಮೀರಿದ.